ಆಕ್ರಮಣಕಾರರನ್ನು ಕೊಂದರೆ ನಮಗೆ ಪಾಪವೇ ಘಟಿಸುತ್ತದೆ, ಏಕೆ ನನ್ನಿಂದ ಕೊಲ್ಲಿಸುತ್ತಾ ಇದ್ದೀಯಾ ನೀನು ಎಂದು ಪ್ರಶ್ನೆಯನ್ನು ಮಾಡುವನು. ಆಗ ಶ್ರೀಕೃಷ್ಣ ಹೇಳುವನು, ಆಕ್ರಮಣಕಾರರೆಂದರೆ ಯಾರು? ಮೊದಲು ಅದನ್ನು ನಾವು ತಿಳಿಯಬೇಕು. ಯಾರೆಂದರೆ ವಿಷ ಹಾಕುವವರು. ನಿಮ್ಮ ಅಣ್ಣನಾದ ಭೀಮನಿಗೆ ದುರ್ಯೋಧನನು ವಿಷ ಹಾಕಲಿಲ್ಲವೇ? ಎರಡನೆಯದು, ಮನೆಗೆ ಬೆಂಕಿ ಹಚ್ಚುವವರು. ಅರಗಿನ ಮನೆಗೆ ನಿಮ್ಮನ್ನು ಕಳಿಸಿ ಅದಕ್ಕೆ ಬೆಂಕಿ ಹಚ್ಚಲಿಲ್ಲವೇ? ಮೂರನೆಯದು, ಆಯುಧಗಳಿಂದ ಮೇಲೆ ಎರಗುವರು. ನೀನು ಮೈ ಮರೆತು ನಿಂತಾಗ ಆಗ ಮೈ ಮೇಲೆ ಎರಗಲಿಲ್ಲವೇ? ಹಾಗೂ ಮತ್ತೊಬ್ಬನ ಹೆಂಡತಿಯನ್ನು ಅಪಹರಿಸುವವರು, ಅಂದರೆ ದ್ರೌಪದಿಯನ್ನು ಅಪಹರಿಸಲು ಪ್ರಯತ್ನಿಸಲಿಲ್ಲವೇ? ಹಾಗೂ ಮನೆಯಲ್ಲಿಯೇ ಕೂತು ಮನೆಯವರನ್ನು ಹಾಳು ಮಾಡುವವರು, ಇಂಥವರು ಆಕ್ರಮಣಕಾರರು. ಇಂಥವರನ್ನು ಶಿಕ್ಷಿಸಲೇಬೇಕು. ಆದರೆ ನೀನೊಬ್ಬ ಕ್ಷತ್ರಿಯ, ಅನ್ಯಾಯದ ವಿರುದ್ಧ ಹೋರಾಡಲೇಬೇಕು. ಆದರೆ ನಿನ್ನ ದೇಹ ಸುಖಕ್ಕಾಗಿ, ನಿನ್ನ ರಾಜ್ಯ ಸುಖಕ್ಕಾಗಲಿ ನೀನು ಕೊಲ್ಲುವುದು ಯೋಗ್ಯವಲ್ಲ. ಎಂದಿಗೂ ನಿನ್ನ ರಾಜ್ಯವಾಗಲಿ ನಿನ್ನ ಸುಖವಾಗಲಿ ಅದು ಶಾಶ್ವತ ಅಲ್ಲವೇ ಅಲ್ಲ. ಇಂದು ಇರುತ್ತೆ, ನಾಳೆ ಇರುವುದಿಲ್ಲ. ಕಾಲಚಕ್ರ ತಸ್ಮೈ ನಮಃ ಎನ್ನುವಂತೆ ಯಾವ ರೀತಿ ಕಾಲಚಕ್ರ ತಿರುಗುತ್ತದೆಯೋ ಅದೇ ತೆರನಾದಿ ಎಲ್ಲರೂ ನಾವು ತಿರುಗುತ್ತಾ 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 ಒಂದಿಲ್ಲ ಒಂದು ದಿನ ಶೂನ್ಯದ ಕಡೆಗೆ ಹೋಗಲೇಬೇಕು. ಪಾಪಮೇವಾಶ್ರಯೇತ್ ಅಸ್ಮಾನ್ ಹತ್ವಾಯೇತಾನ್ ಆತತಾಯಿನ್ ಎನ್ನುವಂತೆ ದುಷ್ಟಶಕ್ತಿಯನ್ನು ನಾಶಪಡಿಸಲೇಬೇಕು. ಇದು ಆದಿಯಿಂದಲೂ ಬಂದದ್ದು ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ನುಡಿಯುವನು ಹಾಗೂ ಆತನಿಗೆ ಧೈರ್ಯವನ್ನು ತುಂಬುವನು. ಯಾವ ಪಾಪವೂ ಬರುವುದಿಲ್ಲ ದುಷ್ಟ ಸಂಹಾರಕ್ಕೆ. ಆದರೆ ನಾನು ನನ್ನ ಹಿತಕ್ಕಾಗಿ ನೀ ಏನು ಮಾಡುವೆವೋ ಅದು ಪಾಪ ಬರುವುದು. ಅದಕ್ಕೆ ಭಯವಿದ್ದರೆ ಏನನ್ನು ನೀನು ಸಾಧಿಸಲು ಆಗುವುದಿಲ್ಲ ಅರ್ಜುನ ಎಂದು ಶ್ರೀಕೃಷ್ಣನು ರಣರಂಗದ ಮಧ್ಯದಲ್ಲಿ ಈ ರೀತಿಯಾದಂಥ ಮಾತುಗಳಿಂದ ನುಡಿದು ಅರ್ಜುನನಿಗೆ ಧೈರ್ಯವನ್ನು ತುಂಬುವನು.